ಫುಲ್ ಸಾಕಾದ ಕಾಣ್ತಿಲ್ಲ ನೋಡ್ರಿ. ನಾವು ನಮ್ಮ ಫ್ರೆಂಡ್ ಇಬ್ಬರ ಹೋಗ್ತಾ ಇದೀವಿ ಈಗ. ಆ ಬೆಂಗಳೂರ ಟ್ರಾಫಿಕ್ ಸೌಂಡು, ಈ ಕಿರ್ಚಾಟ ಪರ್ಚಾಟ ಕೇಳಿ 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 ಬೇಜಾರಾಗಿರುತ್ತೆ. ಅಂತೂ ಫಾಗ್ ಇರಲ್ಲ ಅನ್ಕಂಡೆ, ಫಾಗ್ ಐತೆ. ಮೇಲೆ ಹತ್ತದಿದೆಯಲ್ಲ ಮೊದಲೇ ಕುಂಟ. ಏನು ಗಾಳಿ, ಏನು ವಾತಾವರಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ಮತ್ತೊಂದು ವಿಡಿಯೋಗೆ MR. Gunda YouTube channel ಯಾರೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ಸ್ಟಾದಲ್ಲಿ MR. Gunda ಅಂತ ಇದೆ, ಅದನ್ನು ಫಾಲೋ ಮಾಡಿ. ಈಗ ಆ್ಯಕ್ಚುಲಿ ನಾವು ಎಲ್ಲಿದ್ದೀವಪ್ಪ ಅಂತಂದರೆ, ಸೊ ನೋಡ್ರಿ, ಹಾಸನ ಹೈವೇ ಹತ್ರ ಇದ್ದೀವಿ. ಸೊ ನಾವು ಬರ್ತಿರೋದು ಹಾಸನಿಗೆ. ಅದು ಇವಾಗ ಸಂಜೆ ಆರು ಗಂಟೆ ಮೇಲೆ ಬರ್ತಿದ್ದೀವಿ. ಫುಲ್ಲು ಮುಕ್ಲೇರ ಮಳೆ ಬಂದೈತೆ ಮಾತ್ರ. ಈಗ ಆರು ಗಂಟೆಗೆ ಹೋಗಿ ಮನೆಗೆ ಹಾಸನಿಗೆ ಎಷ್ಟೊತ್ತಿಗೆ ಮುಟ್ತೀನೋ ಗೊತ್ತಿಲ್ಲ. ನೈಟ್ ಸ್ಟೇ ಆಗಿ ಏನಕ್ಕಪ್ಪ ಹಾಸನಿಗೆ ಬರ್ತಾರೆ ಅಂದರೆ, ಒಂದು ಒಳ್ಳೆ ಪ್ಲೇಸ್ ತೋರಿಸ್ಬೇಕೋಸ್ಕರ, ಅದಕ್ಕೋಸ್ಕರ ಬರ್ತಾ ಇರೋದು. ಎಲ್ಲಿ ಏನು ಎಂತ ಅಂತ ನಿಮಗೆಲ್ಲ ಮುಂದಿನ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಗಾಯ್ಸ್, ಅಲ್ಲಿ ಮುಕ್ಳಾರ ಮಳೆ ಇತ್ತು ಅಲ್ಲ, ಐದು ಕಿಲೋಮೀಟರ್ ಬಂದು ನೆನ್ಕೊಂಡು ಪರವಾಗಿ ಏನಾಗಲ್ಲ ಅಂತ. ಇಲ್ಲಿ ನೋಡಿ, ಒಂದು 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 ಸಮಾಚಾರ ಮಳೆ ಇಲ್ಲ. ಅಲ್ಲಿ ಮಳೆ ಬಂದಾಯ್ತು, ಮತ್ತೆ ಜಾಕೆಟ್ ಚಿಪ್ಪಿಲ್ಲ. ಇಲ್ಲಿ ಜಾಕೆಟ್ ಚಿಪ್ ಹಾಕಿಸ್ಕೊಂಡು ಬರ್ಬೇಕಾದ್ರೆ ಕುಡಿಯೋ ಹತ್ರ ಎಡರ ಹತ್ರ, ಬಟ್ ಮಳೆ ಇಲ್ಲ. ಎಂತ ಗ್ರಾಚಾರ ಅನ್ನೋದು ನೋಡ್ರಿ. ಸೊ ಮಳೆ ಹೋಗತ್ತೆ.
ತಾನೇ ತಾನೇ ತಂದಾನೆ ತಾನೇ ತಾನೇ.
ಹಂಗಾದ್ರೆ ಭಾರಿ ಬೇಜಾರು ಗಾಯ್ಸ್. ಇಂಥ ನಸೀಬ್ ಯಾರಿಗೂ ಬೇಡ. ಸೊ ಇನ್ನೊಂದ್ ಸ್ವಲ್ಪ ಹೊತ್ತು ಎಷ್ಟೆಲ್ಲ ಸ್ಟಾಪ್ ಆದಾಗ ನಿಮಗೆಲ್ಲಿ ಏನು ಅಂತ ಹೇಳ್ತೀನಿ. ಬಾಯ್ ಗಾಯ್ಸ್. ಮತ್ತೆ ಮುಖ್ಯ ಮಳೆ ಸ್ಟಾರ್ಟ್ ಆಗೋದು ಹೇಳ್ತೀನಿ, ಗೊತ್ತೈತೆ. ಮತ್ತೆ ಮಳೆ ಸ್ಟಾರ್ಟ್ ಶುರು.
ಇಲ್ಲಿ ಬೀಸುವ ಗಾಳಿ ಊರಲ್ಲಿ ಯಾಕಿಲ್ಲ, ಇಲ್ಲಿ ಸಿಕ್ಕುವ ಪಾಠ ಶಾಲೆಯಲ್ಲಿ ಯಾಕಿಲ್ಲ, ನರಮನುಷ್ಯ ಕಲಿಯಲ್ಲ.
A few moments later.
So guys, ಇವಾಗ ಹತ್ತು ಗಂಟೆಗೆ ಮನೆಗೆ ಬಂದು ರೀಚ್ ಆಗಿದ್ದು ನೈಟು. ಸೊ ಫುಲ್ಲು ಮಳೆ ಇತ್ತು, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನಗೆ ನನ್ನ ಪ್ಲ್ಯಾನ್ ಇತ್ತು, ಬಟ್ ಏನೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫುಲ್ಲು ಮಳೆ ಇತ್ತು. ನಾನು ಬಂದಿದ್ದೆ ಇವಾಗ ಹತ್ತು ಗಂಟೆ. ಸೊ ಇವತ್ತೇನಿದ್ರು ಇವತ್ತಿಗೆ ಇಷ್ಟೇ. ಮತ್ತೇನಿದ್ರು ಬೆಳಗ್ಗೆ ನಾಳೆ ಎದ್ದು ನಾನು ನಿಮಗೆ ಏನು ಪ್ಲೇಸ್ ತೋರಿಸ್ಬೇಕು ಅವೆಲ್ಲ ತೋರಿಸ್ತೀನಿ ಅಂತ ಹೇಳ್ತಾ, ಸೊ ಇವಾಗ ರೆಸ್ಟ್ ಮಾಡ್ಬೇಕು ಮೊದಲು. ನಾನು ಗಾಡಿ ತೋರಿಸ್ತೀನಿ ಬನ್ನಿ.
ಕಾಡು ಕುದುರೆ ಓಡಿ ಬಂದಿತ್ತ.
ಗಾಡಿ ಫುಲ್ ರೆಸ್ಟ್ ಆಗಿರ್ಬೇಕು, ಯಾಕಂದರೆ ಇವತ್ತು ಆ್ಯಕ್ಚುಲಿ ಹೆಂಗಾಗಿದೆ ಅಂದರೆ, ಬೆಳಗ್ಗೆ ಡಿ ಡಿ ಎಲ್ ಸಿಗೆ ಹೋಗಿ ಬೆಳಗ್ಗೆ ಎದ್ದು ಮತ್ತೆ ಮಧ್ಯಾಹ್ನ ಬಂದು ಮತ್ತೆ ಮನೆಗೆ ಬಂದ ಕೂಡಲೇ ಮತ್ತೆ ಆ ಕಡೆಯಿಂದ ಅಲ್ಲಿಂದ ಹಾಸನ ಹೊಂಟಿದ್ದು. ಹಂಗಾಗಿ ಫುಲ್ಲು ಮೈಕೈ ನೋವು ಜಾಸ್ತಿ ಆಗಿ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಇವತ್ತಿಷ್ಟೇ, ಇನ್ನು ನಾಳೆ ಸಿಗ್ತೀನಿ ಗೈಸ್. ಸೊ ಎಲ್ರಿಗೂ ಗುಡ್ ನೈಟ್ ಗೈಸ್, ಶುಭರಾತ್ರಿ. ನಿನ್ನೆ ಬೆಳಗ್ಗೆ ಸಿಗ್ತೀನಿ.
Three days
Later.
Good morning guys ಎಲ್ರಿಗೂ. ಇವಾಗ ಕರೆಕ್ಟಾಗಿ ಏಳು ಗಂಟೆ ಏಳುವರೆ ಆಗಿದೆ. ಇವಾಗ ಎದ್ದಿದ್ದೀನಿ. ಇನ್ಮೇಲೆ ಹೊರಡಬೇಕು, ಹೋಗಿ ಎಲ್ಲ ತೋರಿಸ್ತೀನಿ ನಿಮಗೆ. ಇನ್ನೊಂದು ಸ್ವಲ್ಪ ಹೊತ್ತಷ್ಟೇ. ನಮ್ಮ ಅಜ್ಜಿ ಮನೆ ಬಂದೆ ನೋಡ್ರಿ ಇಲ್ಲಿ, ನಮ್ಮದೇ ಹಸ.
Thank you thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ.
ಶೆಡ್ಡು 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 ಅದು ನಮ್ಮನೆ, ಅಜ್ಜಿ ಮನೆ. ಸೊ ಇವಾಗ ನಾವು ನಮ್ಮ ಫ್ರೆಂಡ್ ಇಬ್ಬರ ಹೋಗ್ತಾ ಇದೀವಿ. ಈಗ ವಾಯ್ಸ್ ಕೇಳಿಸಿದ್ದೆ ದೇವರ ಗೊತ್ತಿಲ್ಲ ನೋಡ್ರಿ, ಇಲ್ಲಿಂದನೇ ಕಾಣ್ತೈತೆ. ಅದೇ ಬೆಟ್ಟಕ್ಕೆ ಹೋಗೋದೀಗ. ಅಲ್ಲಿಂದ ಮಾತ್ರ ಮಸ್ತಾಗಿ ವ್ಯೂ ಬರುತ್ತೆ. ನೋಡೋಣ, ಇನ್ನೊಂದು ಐದು ನಿಮಿಷ, ಐದು ನಿಮಿಷ ತರೋಣ. ಹಾ, ಇನ್ನೊಂದು ಐದು ನಿಮಿಷ. ವಾಯ್ಸ್ ಏನಾಗುತ್ತೆ ಕೇಳಿಸುತ್ತೆ ದೇವರೇ ಗೊತ್ತಿಲ್ಲ. ಹೆಂಗ್ ಕಾಣಿಸುತ್ತೆ ಆ ಬೆಂಗಳೂರಿನ ಟ್ರಾಫಿಕ್ ಸೌಂಡು, ಈ ಕಿರ್ಚಾಟ ಪರ್ಚಾಟ ಕೇಳಿ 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 ಬೇಜಾರಾಗಿರುತ್ತೆ. ನಕ್ಕೊಂಡು ಇಲ್ಲಿ ಬಂದ್ರೆ ಫುಲ್ ನೆಮ್ಮದಿ. ಈಗಲೇ ಹಿಂಗ ಅನಿಸ್ತೈತೆ, ಇನ್ನ ಮೇಲಾದ್ರೆ ಇನ್ನು ಯಾವ ರೇಂಜ್ ಅನ್ಸುತ್ತೆ ಗೊತ್ತಿಲ್ಲ. ಲಾಸ್ಟ್ ಭಾಗ ನೋಡಿದ್ರಲ್ಲ ಡಿ ಡಿ ಎಸ್, ಸೇಮ್ ಅದೇ ತರನೇ ಇದುವೆ. ಬಟ್ ಇದು ನಮ್ಮ ಹಾಸನದಲ್ಲಿ ಐತೆ. ಹಾಸನದಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಗೊತ್ತಿರೋದೇ ಪ್ಲೇಸು. ಬೆಂಗಳೂರಿಂದ ಯಾರಾದ್ರೂ ಹಾಸನಕ್ಕೆ ಬಂದ್ರೆ ಮೆಲ್ಲಕ್ಕೆ ಹೋಗೋರು. ಬೆಂಗಳೂರಿಂದ ಯಾರಾದ್ರೂ ಹಾಸನಕ್ಕೆ ಬಂದ್ರೆ ಸಿ ಎನ್ ಗುಡ್ಡ ಅಂತ ಕೇಳಿ ನೋಡ್ರಿ, ಇನ್ನೊಂದು ಮಸ್ತ್ ವ್ಯೂ ಬರುತ್ತೆ ಈಗ. ಓಹೋ, ಅಬ್ಬಾ ಅಬ್ಬಾ ಅಬ್ಬಾ, ಏನು ಇಡೀ ಹಾಸನ ಇಲ್ಲೇ ಕಾಣಿಸುತ್ತೆ. ನೆಮ್ಮದಿ ಮಾತ್ರ ಇಲ್ಲಿ ಇದ್ಬಿಟ್ಟರು. ಆದ್ರೆ ಚಿರತೆ ಚಿರತೆ ಮತ್ತೆ ನಾವೇ ಆನೆ ಆನೆ ಅಂತೆ, ನಾವೇ ದೊಡ್ಡ ಆನೆ ಆಗಿದ್ದೀವಿ ಇಲ್ಲಿ. ಸೊಂಟ್ಲಂತಿಲ್ಲ ಅಷ್ಟೇ ಆನೆ. ಓ ನೋಡ್ರಿ, ಬಂಡೆ ಕುಸ್ಕೆಲ್ಲ ಬಿದ್ದೈತೆ ಅನ್ಸುತ್ತೆ. ಓ ಫಾಗು ಕಡಿಮೆ ಆಗೈತೆ, ಫಾಗಿಲ್ಲ. ಏಳು ಗಂಟೆಗೆ ಬಂದಿದ್ವಿ, ಅಲ್ಲಿ ಏಳು ಗಂಟೆಗೆ ನಾನು ಬಂದಿದ್ದೆ. ಅವ್ರು ಇಲ್ಲಿ ಇದ್ರ ರೋಡಲ್ಲಿ ಬಂದಿದ್ದೆ, ಬಟ್ ಫಾಗ್ ಏನಿರ್ಲಿಲ್ಲ. ಮೇಲ್ಗಡೆ ಹೋದ್ಮೇಲೆ ಕಾಣಿಸುತ್ತಾ ಏನೋ ಅದು ಗೊತ್ತಿಲ್ಲ. ನನ್ ಗಾಡಿ ಏರ್ತಾ ಇಲ್ಲ, ಯಾರತ್ತೆ ಹಿಂದ್ಗಡೆ ಒಂದು ಆನೆ ಕೂತಿರ್ಬೇಕಾರೆ ಎಲ್ಲೇ ಇರೋ. ಹಾ, ಹಿಂಗ್ ಬಂದ್ರೆ ಮೇನ್ ರೋಡು, ಹಿಂಗ್ ಹೋದ್ರೆ ಆಫ್ ರೋಡು ಅಲ್ಲೋಣ. ಹಾ, ಆ ಕಡೆ ಹೋದ್ರೆ ಆಫ್ ರೋಡು. ಶಿವನ್ ದೇವಸ್ಥಾನ.
ಫಸ್ಟು ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಮೇಲ್ಗಡೆ ವ್ಯೂ ಪಾಯಿಂಟ್ ತೋರಿಸ್ತೀವಿ. ಅಲ್ಲಿ ಫ್ಯಾನ್ ಐತೆ, ಒಂಚೂರು ಕಾಣಿಸ್ತಿಲ್ಲ ನೋಡ್ರಿ ಯಾವ ಮಟ್ಟಕ್ಕೆ ಫಾಗ್ ಐತೆ. ಚಪ್ಪಲಿ ಇಲ್ಲ ಬಿಡು, ಅಂತೂ ಫಾಗ್ ಇರಲ್ಲ ಅನ್ಕಂಡೆ, ಫಾಗ್ ಐತೆ. ಇದೇ ದೇವಸ್ಥಾನ ಎಂಟ್ರಿ. ಯಾರು ಯಾರ್ಯಾರು ಹಾಸನಕ್ಕೆ ಬರ್ತಿರೋ ಬಂದವರು ಇನ್ನೂ ಕೆಲವೊಂದು ಪ್ಲೇಸ್ ಐತೆ, ಅದನ್ನು ತೋರಿಸ್ತೀವಿ. ಹಾಸನಕ್ಕೆ ಬಂದವರು ಫಸ್ಟು ಸಿಹೆಗುಡ್ಡ ಯಾರು ಮಿಸ್ ಮಾಡಬೇಡ್ರಿ, ಸ್ವರ್ಗ. ಅಬ್ಬಬ್ಬಾ ನೋಡ್ರಿ ಏನು ರೇಂಜ್ ಐತೆ ನೋಡ್ರಿ. ಸೀರಿಯಸ್ಲಿ ನನ್ನ ಫ್ರೆಂಡ್ಸ್ ಏನಾರು ಬಂದಿದ್ರೆ ಭಾರಿ ಖುಷಿ ಪಡೋರು ಪಕ್ಕ. ನೋಡ್ರಿ ದೇವಸ್ಥಾನ ಇದು.
ಚಂದಕ್ಕಿ ಮಾಲೆ ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದೋ.
ನಿಜ ಮಾತ್ರ ಏನು ಹೇಳಿ, ಮೇಲೆ ಹೋಗ್ಬೋದಲ್ಲ ಸಮಾಧ ಇದು, ಮೇಲೆ ಹೋಗ್ಬೋದಂತಿಲ್ಲ. ಯಾರು ಮಿಸ್ ಮಾಡ್ಬೇಡ್ರಿ ಹಾಸನಕ್ಕೆ ಬಂದವರು. ಹಾಸನದವ್ರು ಆಲ್ಮೋಸ್ಟ್ ಎಲ್ಲ ಬಂದಿರ್ತಾರೆ ಗೊತ್ತು, ಬಟ್ ಹಾಸನ ಬೆಂಗಳೂರು ಬೇರೆ ಕಡೆಯಿಂದ ಬಂದವರು ಮಿಸ್ ಮಾಡೋಕೆ ಹೋಗ್ಬೇಡಿ. ಇಲ್ಲೆಲ್ಲ ಮೇಲೆ ಹತ್ತದಿದೆಯಲ್ಲ, ಮೊದಲೇ ಕುಂಟ, ಕಾಲು ಸ್ವಲ್ಪ ಹುಷಾರಾಗಬೇಕಷ್ಟೇ. ಬಾ ಬಾ ಬಾ, ಮೇಲ್ಗಡೆ ಇನ್ನೂ ಸಕ್ಕತ್ತಾಗಿ ಕಾಣಿಸುತ್ತೆ. ಇದು ಶಿವನ ಹತ್ರ ನೋಡ್ರಿ, ಇಲ್ಲಿಂದ ನೋಡ್ಕೊಳ್ರಿ. ಬಾ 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 ಬಾ, ಸೀರಿಯಸ್ಲಿ ಮಾತ್ರ ಸ್ವರ್ಗ ಅನ್ಕೊಳ್ಳಿ. ಒಂದು ಮನೆ ಮಾಡ್ಕೊಂಡು ಇದ್ಬಿಟ್ಟಿದ್ರೆ ನೆಮ್ಮದಿ ಗಾಳಿ, ನೆಮ್ಮದಿ ವಾತಾವರಣ, ನೆಮ್ಮದಿಯಾಗಿರ್ಬೋದು ಮಾತ್ರ. ಸೊ ಈಗ ದೇವಸ್ಥಾನ ಆಯಿತು. ನೆಕ್ಸ್ಟು ಇನ್ನು ಪೂರ್ತಿ ಮೇಲೆ ಇನ್ನು ಪೂರ್ತಿ ಮೇಲೆ ಇದೆ, ಅಲ್ಲೊಂದು ವ್ಯೂ ಪಾಯಿಂಟ್ ಐತೆ, ಅದನ್ನೊಂದು ತೋರಿಸ್ತೀವಿ, ವೇಟ್ ಮಾಡಿ. ಸೀರಿಯಸ್ಲಿ ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ನೋಡಿ ನೋಡಿ ಬೇಜಾರಾಗಿತ್ತು. ಅದರಲ್ಲಂತೂ ಈ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಬರೀ ಆ ಟ್ರಿಪ್ಪು ಈ ಟ್ರಿಪ್ಪು, ಆ ರೀಲ್ಸ್ ಹಾಕೋದು ಈ ರೀಲ್ಸ್ ಹಾಕೋದು ಆಯಿತು, ಬರೀ ಆ ರೀಲ್ಸ್ ನೋಡೋದಾಯ್ತು. ನಾವು ಒಂದು ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೇವೆ. ಈಗ ನೆಕ್ಸ್ಟು ಮೇಲೆ ಹೋಗ್ತಿರ್ತೀವಿ. ಇಲ್ಲಿ ಕೂತ ನೋಡ್ರಿ,
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಅವನೇ ಅವನು ನನ್ನ ಪಿ ಯು ಫ್ರೆಂಡು.
ಇನ್ನೊಬ್ಬ ಮಿಸ್ಸಿಂಗು ಅಮ್ಮ ಕಾರ್ತಿ, ಅವನೊಬ್ಬ ಮಿಸ್ಸಿಂಗ್ ಅಮ್ಮ ಕಾರ್ತಿ. ಇನ್ನೊಬ್ಬ ಅವನೇ ಸೋಯ ಅಂತ, ಅವನು ಫಾರಿನ್ ಬೈ ಅವನು. ಸೊ ಈಗ ಮೇಲೆ ಹೋಗ್ತಿದ್ವಿ ಸರಿ. ಮೇಲೆ ಹೋಗಕ್ಕೆ ಶುರು ಆಫ್ ರೋಡ್ ಮಾಡ್ಬೇಕಿರಲ್ಲ. ಎಕ್ಸ್ಪಲ್ಸು ಹಿಮಾಲಯ ಹತ್ತದಲ್ಲ ನೋಡ್ರಿ, ಸ್ಪ್ಲೆಂಡರು ಹೆಂಗತ್ತತೆ ಅಂತ ಇಲ್ಲಿಂದ ನೋಡ್ರಿ. ವಾ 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 ವಾ, ಸೀರಿಯಸ್ಲಿ ಎರಡನೇ ಮಾತೇ ಇಲ್ಲ, ಸ್ವರ್ಗನೇ ಅನ್ಕೊಳ್ಳಿ. ನೋಡ್ರಿ ಹಾಸನ ಯಾರು ನೋಡಿಲ್ಲ, ಇಲ್ಲೇ ನೋಡ್ಕೊಂಬಿಡಿ. ಇಡೀ ಹಾಸನ ಕಾಣಿಸುತ್ತಲ್ಲ ಮಚ್ಚಲ್ಲಿ, ಪೂರ್ತಿ ಹಾಸನ ಕಾಣಿಸುತ್ತೆ. ಇಷ್ಟೇ ಅಣ್ಣ ಹಾಸನ ಅನ್ಕೋಬಹುದು ಇಲ್ಲಿಂದ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಹಾಸನ ಇಷ್ಟ ಇದೆ ಅಂತ ನಮ್ಗೆ. ನಮ್ ಗಾಡಿ ಓಡಿಸಿರೋದು ಕೆಳಗೆ ನೋಡ್ರಿ, ಗುಲಾಬ್ ಜಾಮೂನ್ ಗಳ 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 ಅಂತವೆ, ಗುಲಾಬ್ ಜಾಮೂನ್ ಬಾಯಿಗೆ ಬರ್ತಾವೆ. ಹಂಗಾಗೈತೆ ಪರಿಸ್ಥಿತಿ. ಯಾಕಂದ್ರೆ ನೋಡ್ರಿ ಇಲ್ಲಿ ಕೆಳಗಡೆ ಹೋದ್ರೆ ಪಾತಾಳ, ಸೀದಾ ಒಂದೇ ಹೊರ್ತಕ್ಕೆ. ಅಯ್ಯೋ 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 ಅಯ್ಯೋ, ಹೆವಿ ಆಫ್ ರೋಡಿಂಗು, ಮುಕ್ಕಳ ಆಫ್ ಆಫ್ ರೋಡಿಂಗು. ಅಯ್ಯೋ,
ನಡುಗ್ತಾನೆ ಗಡ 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 ಅಂತ ನಡುಗ್ತಾನೆ, ಕೇಳೋದೇ ಇಲ್ಲ. ಗಡ ಗಡ ಗಡ.
ಆದ್ರೂ ಸ್ಪ್ಲೆಂಡರ್ ಹತ್ತುತ್ತಾರ ಹತ್ತುತ್ತಾರ ಅದು ರೇಟ್. ಯಾವುದು ಎಕ್ಸ್ಪಲ್ಸು, ಯಾವುದು ಹಿಮಾಲಯ? ಇದೇ ಎಕ್ಸ್ಪಲ್ಸು, ಇದೇ ಹಿಮಾಲಯ. ಹೋತ್ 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 ಮುಗೀತದ. ಇದು ನಮ್ಮ ಅಪ್ಪ ಅಮ್ಮ ಏನೋ ನೋಡ್ತಿದ್ರೆ ನಾನು ನೋಡ್ತಾರೆ ಪಕ್ಕ ಈ ತರ ಈ ರೇಂಜ್ ಗಾಡಿ ಓಡಿಸ್ತೀವಿ ನೋಡ್ರೆ ನಮ್ಮ ಮನೇಲಿ ಮೆಟ್ಟ ಹೊಡಿತಾರಂತೂ ಗ್ಯಾರಂಟಿ. ಮೆಟ್ಟ ಹೊಡೆದು ಪಾತ್ ಪೂಜೆ ಮಾಡಿ ಚೆನ್ನಾಗಿ ವಾಡಿ ಕರ್ಕೊತಾರೆ. ನಿನ್ನೆ ನಿನ್ನೆ ಅಷ್ಟೆಲ್ಲ ತಿರ್ಗಾಡಿ ಏನು ಮೈಕೈ ನೋವಾಯ್ತು, ಈ ನನ್ನ ಮಗ ಆ ಮೈಕೈ ನೋವು ಇಲ್ಲೇ ಬರೆಸ್ತಾನೆ. ಆ ರೇಂಜ್ಗೆ ಐತೆ ಆಫ್ ರೋಡು ಗಾಡಿ. ಹತ್ತು ಹದಿನೈದು ಲಾಸ್ಟ್ ನೆಕ್ಸ್ಟ್ ಲೆವೆಲ್ ಗಾಯ್ಸ್. ಇನ್ನು ಪೂರ್ತಿ ಹೋದ್ಮೇಲೆ ಸಿಗ್ತೀವಿ ಮೇಲೆ. ಮೇಲೆ ಬಂದಾಯ್ತು. ಇದ್ರ ಸೌಂಡ್ ಕೇಳೋಕೆ ಒಂಥರ ಮಜಾ. ಈಗ ಇಲ್ಲಿ ಸಕಲೇಶ್ಪುರ ಹೆಂಗೆ ಕಾಣಿಸಲ್ಲ, ಅಷ್ಟು ದೊಡ್ಡದೇನಲ್ಲ ಸಕಲೇಶ್ಪುರ ಕಾಣಿಸೋಷ್ಟು. ನೋಡ್ತೀರಾ? The count of three two one. ಏನಿಲ್ಲ, ಹತ್ತು ಸೆಕೆಂಡ್ ಸಿಕ್ ಹಿಂಗೆ ಸ್ಕಿಪ್ ಮಾಡ್ರೆ ಮುಂದಕ್ಕೆ ಹೋಗುತ್ತೆ, ನಂಗೆ ಗೊತ್ತು.
ನೋಡ್ಬಿಟ್ರೆ ಸೀರಿಯಸ್ಲಿ ಸ್ವರ್ಗ. ತೋರಿಸ್ಲಾ? ನೋಡ್ತೀರಾ? ನೋಡ್ಕೊಳ್ರಿ, ಹಿಂಗೈತೆ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ.
ಇದೇ ಜಾಗದಲ್ಲಿ ಒಂದು ಮನೆ ಇದ್ಬಿಟ್ಟಿದ್ರೆ ನೋಡಿ, ಇಷ್ಟು ಎತ್ತರ ಬಂದ್ರೆ ನನ್ನ ಮಗ ಹುಚ್ಚಾಯ್ತಾನೆ.
ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲೇ ಹುಚ್ಚಾಯ್ತಿಲ್ವಾ? ಇಲ್ಲಿ ನೋಡ್ರಿ, ಸೀರಿಯಸ್ಲಿ ಒಬ್ಬ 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 ಗಾಯ್ಸ್, ಇದೊಂದು ಮರ, ಇದೊಂದಿಷ್ಟು ಅದೇ ಜಾಗದಲ್ಲಿ ಬಂದದ್ದು. ಅಲ್ಲಾಶೆ ಬಂದಿದ್ದು ನಾವು. ಇದ್ರ ಮುಂದೆ ಏನು ಅಲ್ಲ, ಸ್ವರ್ಗನೇ ಅನ್ಕೊಳ್ಳಿ. ಈ ನಿಮ್ಗೆ ಸೌಂಡ್ ಕೇಳಿಸೈತೆ ಗೊತ್ತಿಲ್ಲ, ಈ ಫ್ಯಾನ್ ತಿರುಗ್ತೈತಲ್ಲ, ಅದ್ರ ಸೌಂಡ್ ಕೇಳೋಕ್ಕೆ ಒಂಥರ ಮಜಾ, ಒಂಥರ ಸೌಂಡು ಒಂಥರ ಕಿಕ್ ಕೊಡುತ್ತೆ, ಒಂಥರ ಹೆವಿ ಸಾಕಾದಾಗ ಐತೆ ಮಾತ್ರ. ಮಳೆ ಇಲ್ವಲ್ಲ, ಹಾಗಾಗಿ ಫಾಗ್ ಇಲ್ಲ. ಫಾಗ್ ಇದ್ದು ಬಿಟ್ಟಿದ್ರೆ ನೀವೇನು ಕಾಣಿಸ್ತಿರ್ಲಿಲ್ಲ, ನೀವೇನು ನೋಡೋಕ್ಕೂ ಆಯ್ತಿಲ್ಲ, ಆ ರೇಂಜಿಗೆ ಆಗ್ಬಿಡೋದು. ಫಾಗ್ ಇಲ್ವಲ್ಲ, ಅದಕ್ಕೆ ಹಂಗೆ ಅನಿಸ್ತೈತೆ. ಬೇರೆ ಕಡೆಯಿಂದ ಬರೋರಾದ್ರೆ ಮಸ್ಟ್ ವಿಸಿಟ್ ಪ್ಲೇಸ್ ಅಂದರೆ ಸಿಹೆಗುಡ್ಡನೇ. ಬೇರೆ ಯಾವ್ದು ನೋಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಇದು ನೋಡಲೇಬೇಕು ನೀವು, ಹಂಗೈತೆ. ಇನ್ನೊಂದು ಆ ಕಡೆ ಒಂದು ಐತೆ. ಇಲ್ಲಿ ಏನಾರ ಜಾರ್ ಬಿತ್ತಂದರೆ ಸೀದಾ ಪಾತಾಳ. ಎಷ್ಟು ನೆಮ್ಮದಿ ಸಿಗ್ತೈತೆ ಅಂದ್ರೆ ಇಲ್ಲಿ ಹಿಂಗೆ.
ಹಂಗಿಟ್ಕೊಂಡು ಹಿಂಗಿಟ್ಕೊಂಡಿಯ ಯಾರ ಮರ ನೀನು?
ಎಲ್ಲಿಗೆ? ಆ ಕಡೆ ಆ ಕಡೆಗೆ ಹೋಗ್ಬೇಕಾ? ಆ ಕಡೆ ಇನ್ನೊಂದು ಜಾಗ ಐತೆ, ಆ ಕಡೆ ಒಂದು ತೋರಿಸ್ತೀನಿ. ಬರೋದು ಬಂದೀನಿ, ಎಲ್ಲ ತೋರಿಸ್ತೀನಿ. ಎಲ್ಲನೂ ಅಂದರೆ ಬರೀ ಜಾಗ ಅಷ್ಟೇ, ಬೇರೆ ಏನೋ ತಿಳ್ಕೊಬೇಡಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲಿ ನೋಡಿದಲ್ಲ, ಇನ್ನೂ ನೋಡ್ಬಿಡ್ರಿ ಈಗ. ಹತ್ತಿ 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 ಓ ಗತೆ ಮಸ್ತ್ ಐತಿ ಮಾತ್ರ. ಈ ಕಡೆ ಒಂದು ಅರ್ಧ, ಆ ಕಡೆ ಏನು ಅರ್ಧ, ಈ ಕಡೆ ಅರ್ಧ.
ಪನ್ನೀರ್.
ಅಬ್ಬಾ ಏನು ಗಾಳಿ, ಏನು ವಾತಾವರಣ. ಇದ್ರ ಮುಂದೆ ಯಾಕೆ ಕೋಟಿನೂ ಇಲ್ಲ, ಏನೂ ಅಲ್ಲ ಇದ್ರ ಮುಂದೆ, ನೇಚರ್ ಮುಂದೆ. ಇಲ್ಲಿಂದ ಎಲ್ಲಿ ಸುತ್ತಿ ಆ ಕಡೆಗೆ ನೋಡ್ರಿ, ಬರೀ ಬೆಟ್ಟ ಗುಡ್ಡ ನೋಡ್ರಿ.
ಸೊ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ಪ್ಲೇಸ್ ಹೋಗ್ತೀರ, ಅದನ್ನ ತೋರಿಸ್ತೀನಿ. ಬಾಯ್ ಬಾಯ್.